ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ಶುಕ್ರವಾರ ಮಾಡಿರುವಂತಹ ವಿಡಿಯೋ. ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡಾಗಿ ಊರಿಗೆ ಹೋಗಬೇಕಾಯಿತು, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವತ್ತು ಶುಕ್ರವಾರ ಆಗಿರೋದ್ರಿಂದ ತಲೆಗೆ ಸ್ನಾನ ಮಾಡಬೇಕಾಗಿತ್ತು. ಹಾಗೆ ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 2-3 ಸ್ಪೂನಷ್ಟು ಗಟ್ಟಿ ಮೊಸರು ತಗೊಂಡು ಅದನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಎಗ್ ವೈಟ್ ಮಾತ್ರ ತೊಗೊಂಡಿದ್ದೀನಿ, ಎಗ್ ಎಲ್ಲೋ ತೊಗೊಳ್ಬಾರ್ದು. ಇದು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹೇರ್ ಪ್ಯಾಕ್ ತುಂಬಾ ಡ್ಯಾಂಡ್ರಫ್ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಹೇರು ಸ್ಮೂತ್ನಿಂಗ್ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ಕಂಡೀಷ್ನರ್ ಬೇಕಾಗಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇರ್ಸ್ ಎಷ್ಟು ಸ್ಮೂತಾಗಿ ಬರುತ್ತೆ, ಶೈನಿಯಾಗಿ ಬರುತ್ತೆ ಅಂತ ಹೇಳಿ. ಈಗ ನಾನು ಹೇರ್ಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು, ಅಂದರೆ ಒಂದೊಂದು ರೂಟ್ಸ್ಗೂ ಅಪ್ಲೈ ಮಾಡಬೇಕು. ಲೇಯರ್ ಲೇಯರಾಗಿ ತಗೊಂಡು ರೂಟ್ಸ್ಗೆ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ 1 ಅವರ್ ಬಿಟ್ಟು ತಲೆ ಸ್ನಾನ ಮಾಡಬೇಕು. ತುಂಬಾ ಸ್ಮೂತಾಗಿ ಬರುತ್ತೆ, ಯಾವುದೇ ಕಂಡೀಷ್ನರ್ ಬೇಕಾಗಿಲ್ಲ, ಅಷ್ಟು ಸ್ಮೂತಾಗಿ ಬರುತ್ತೆ ಹೇರು. ಮತ್ತು ಡ್ಯಾಂಡ್ರಫ್ ಇದ್ರೂ ಕಂಟ್ರೋಲ್ ಆಗುತ್ತೆ. ಇಲ್ಲಿ ನಾನು ಮತ್ತೆ ತಲೆ ಸ್ನಾನ ಎಲ್ಲ ಮಾಡ್ಕೊಂಬಂದು ಈಗ ನಾನು ರಂಗೋಲಿ ಬಿಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಫೆಲ್ಲ ಹಾಕ್ಕೊಂಡಿದ್ದೆ, ಆದರೆ ರಂಗೋಲಿ ಬಿಡೋಕ್ಕಾಗಲಿಲ್ಲ. ಈಗ ರಂಗೋಲಿ ಸ್ನಾನ ಮಾಡ್ಕೊಂಬಂದು ರಂಗೋಲಿನ ಬಿಡಿಸ್ತಾ ಇದ್ದೀನಿ. ನಾನೀಗ ಸುದ್ದಲ್ಲೇ ರಂಗೋಲಿ ಬಿಡಿಸೋದು ನಾನು ಆಲ್ರೆಡಿ ಹೇಳಿದ್ದೀನಿ ಬೇರೆ ವಿಡಿಯೋಗಳಲ್ಲಿ. ರಂಗೋಲಿ ಪುಡಿಯಲ್ಲಿ ರಂಗೋಲಿ ಬಿಡೋಕ್ಕೆ ಹೋದರೆ ಲಶಿಕ ಈಗ ಇಡಲ್ಲ, ಅದನ್ನು ಕೈಯೆಲ್ಲ ಒರೆಸೋದು ಮತ್ತು ಬಾಯಿಗೆ ಹಾಕ್ಕೊಳ್ಳೋದು ಆ ಥರ ಮಾಡ್ತಾಳೆ. ಹಾಗಾಗಿ ನಾನೀಗ ಸುದ್ದು ಅಂತ ಬರುತ್ತಲ್ಲ, ಅದರಲ್ಲೇ ರಂಗೋಲಿ ಬಿಡಿಸ್ಕೊಳ್ಳೋದು. ಈ ಥರ ಒಂದು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಟೆಯಿಂದ ಈ ಥರ ರಂಗೋಲಿನ ಬೆರಳು ಸಹಾಯ ತಗೊಂಡು ಈ ಥರ ಬಿಡ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಮತ್ತು ಒರೆಸಿದ್ರೂ ಹೋಗೋದಿಲ್ಲ. ಹಾಗೆ ನೋಡ್ತಾ ಇರ್ಬೋದು ಈಗ ಡ್ರೈ ಆದಮೇಲೆ ಯಾವ ಥರ ಕಾಣ್ತಿದೆ ಅಂತ. ರಂಗೋಲಿ ಎಲ್ಲ ಬಿಡಿಸ್ಕೊಂಡಿದ್ದಾದಮೇಲೆ ನಾನು ಪೂಜೆನೂ ಮಾಡಿಕೊಂಡೆ. ಅವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಅಂತ ಹೇಳಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ನಾನು ಬೆಳಗ್ಗೆನೇ ಎಲ್ಲ ಥರದ ಕಾಳುಗಳನ್ನ ನೆನೆ ಹಾಕಿಟ್ಟಿದ್ದೆ. ಅದನ್ನು ಚೆನ್ನಾಗಿ ನೆಂದ್ಕೊಂಡಿತ್ತು. ಇವಾಗ ಅದನ್ನು ಒಂದು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಒಂದು ಎರಡು ವಿಷಿಲ್ ಕೂಗಿಸ್ಕೊಳ್ಳೋಕ್ಕೆ ಕುಕ್ಕರ್ಗೆ ಇಡ್ತಾಯಿದ್ದೀನಿ. ಅದು 2 ವಿಷಿಲ್ ಬರೋ ಅಷ್ಟರೊಳಗಡೆ ಇಲ್ಲಿ ನಾನು ತರಕಾರಿನೆಲ್ಲ ಹಚ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಮತ್ತು ಆಲೂಗಡ್ಡೆ ತಗೊಂಡಿದ್ದೀನಿ. ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ತಾ ಇದ್ದೀನಿ. ಅಷ್ಟರೊಳಗಡೆ ಅದನ್ನು 2 ವಿಷಿಲ್ ಕೂಗುತ್ತೆ.
ಈ ಥರ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಮತ್ತು ಹಾಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ಏನೇನು ಬೇಕಿತ್ತು ಹಾಗೆ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಅಷ್ಟರೊಳಗಡೆ 2 ವಿಷಿಲ್ ಬಂದಿತ್ತು. ಈಗ ಕಾಳು ಜೊತೆ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೀನೋ ತರಕಾರಿನೂ ಸೇರಿಸ್ಕೊಳ್ತಾ ಇದ್ದೀನಿ, ಆಲೂಗಡ್ಡೆ ಮತ್ತು ಬದನೆಕಾಯಿ. ಈ ಟೈಮಲ್ಲಿ ಸ್ವಲ್ಪ ನೀರು ಕಡಿಮೆ ಅನಿಸಿದ್ರು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಒಂದು 2 ಟೊಮೊಟೊ ತೊಗೊಂಡಿದ್ದೀನಿ. ಆ 2 ಟೊಮೊಟೊದಲ್ಲಿ ಒಂದು ಟೊಮೊಟೊ ಹಣ್ಣಷ್ಟು ಈಗ ತರಕಾರಿ ಜೊತೆ ಬೇಯೋಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಈ ಕಡೆ ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತ ಹೇಳಿ ಇನ್ನು ಬಾಕಿ ಒಂದು ಟೊಮೊಟೊ ಇತ್ತಲ್ವ, ಆ ಒಂದು ಟೊಮೊಟೊ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿನೂ ತಗೊಂಡು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಅರಿಶಿಣ ಮತ್ತು ಖಾರದ ಪುಡಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ಇಷ್ಟನ್ನು ರುಬ್ಕೊಳ್ಳೋಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕಾಳುಗಳನ್ನೂ ಸೇರಿಸ್ಕೊಳ್ತಾ ಇದ್ದೀನಿ. ಕಾಳುಗಳು ಸೇರಿಸ್ಕೊಳ್ಳೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ನುಣ್ಣಕ್ಕೆ ರುಬ್ಕೊಳ್ಬೇಕು. ರುಬ್ಕೊಂಡು ಈಗ ನಾನು ಕಾಳುಗಳ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಬದನೆಕಾಯಿನೂ ಬೆಂದಿತ್ತು. ಈಗ ನಾನು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಮಸಾಲೆನ ಸೇರಿಸ್ಕೊಂಡು ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಕಾಳುಗಳು ಬೇಯೋಕ್ಕಿಟ್ಟಾಗಲೇ ಒಂದು ಸ್ವಲ್ಪ ಉಪ್ಪು ಸೇರಿಸಿದ್ದೆ, ಹಾಗಾಗಿ ನೋಡ್ಕೊಂಡು ಸ್ವಲ್ಪ ಕಡಿಮೆ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದಿ ಬರೋಕ್ಕೆ ಇನ್ನೊಂದು ಕಡೆ ಇಟ್ಬಿಟ್ಟು ಈ ಕಡೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಕುದೀತಾ ಇರೋ ಸಾಂಬಾರಿಗೆ ಸೇರಿಸ್ಕೊಂಡ್ರೆ ಅಷ್ಟೇ, ಸಾಂಬಾರು ರೆಡಿಯಾಗಿಬಿಡುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದೇ ಥರ ಕಾಳು ಸೇರಿಸೋ ಬದಲು ಈ ಥರ ಎಲ್ಲ ಥರ ಕಾಳು ಮಿಕ್ಸು ಸಾಂಬಾರು ಮಾಡಿಕೊಂಡ್ರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ನಾವು ತುಂಬಾ ರಿಚ್ ಪ್ರೋಟೀನ್ಸ್ ಇರೋದ್ರಿಂದ ನಮಗೂ ಹೆಲ್ತ್ಗೂ ಒಳ್ಳೆಯದು, ತಿನ್ನೋಕ್ಕೂ ಒಂದೇ ಥರ ಇಲ್ದಿರೆ ಡಿಫ್ರೆಂಟಾಗಿರುತ್ತೆ. ಈ ಥರ ಸಾಂಬಾರು ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ನನ್ನ ಲಂಚ್ ಪ್ಲೇಟನ್ನು ರೆಡಿಯಾಗಿತ್ತು. ಇದು ರೈಸ್ ಜೊತೆ ಸಾಂಬಾರು, ಮಿಕ್ಸಡ್ ಕಾಳು ಸಾಂಬಾರು ರೆಡಿಯಾಗಿತ್ತು. ನಾನು ಊಟ ಮಾಡೋ ಅಷ್ಟರೊಳಗಡೆನೆ 2:30, 2:45 ಆಗಿತ್ತು. ಅಷ್ಟರೊಳಗಡೆ ಮತ್ತೆ 3 ಗಂಟೆಗೆಲ್ಲ ಊರಿಂದ ಫೋನ್ ಬಂತು ನಮ್ಮ ಅತ್ತಿಗೆ ಕಡೆಯಿಂದ, ದೊಡ್ಡಪ್ಪ ತೀರೋಗಿದ್ದಾರೆ ಅಂತ ಹೇಳಿ. ನಮ್ಮ ದೊಡ್ಡಪ್ಪ ತೀರೋಗಿದ್ರು. ಸೊ ನಾವು ಸಡನ್ನಾಗಿ ಊರಿಗೆ ಹೋಗಬೇಕಾಯಿತು, ಹೊರಟ್ವಿ. ಅವತ್ತು ಶುಕ್ರವಾರ ಸಾಯಂಕಾಲನೇ ಊರಿಗೆ ಹೊರಟ್ಬಿಟ್ವಿ ನಾವು. ನಾವು ಲಾಸ್ಟ್ ಸಂಡೇನೇ ಹೋಗಿ ಕೋಲಾರಲ್ಲಿ ಅವರು ಅಡ್ಮಿಟ್ ಆಗಿದ್ದರು, ಹೋಗಿ ಮಾತಾಡ್ಸ್ಕೊಂಡು ಬಂದ್ವಿ ನಾನು ನಮ್ಮ ಮನೆಯವರು. ನೋಡಿ, ಲಾಸ್ಟ್ ಸಂಡೇ ಹೋಗಿ ಮಾತಾಡ್ಸ್ಕೊಂಡು ಬಂದ್ವಿ, ನೆಕ್ಸ್ಟ್ ಸಂಡೇಗೇ ಇದ್ದಿಲ್ಲ. ಈ 2 ತಿಂಗಳಲ್ಲೇ ಇದು ಎರಡನೇ ಸಾವು ನಮ್ಮ ಮನೆಯಲ್ಲಿ. ತುಂಬಾ ಬೇಜಾರಾಯಿತು. ಲಾಸ್ಟು ಯುಗಾದಿ ಹಬ್ಬದ ದಿನವೇ ನಮ್ಮ ದೊಡ್ಡಪ್ಪನ ಮಗ, ಇನ್ನೊಂದು ದೊಡ್ಡಪ್ಪನ ಮಗ ಅಣ್ಣ ಆಗಬೇಕು ನನಗೆ, ಅವರು ತೀರ್ಕೊಂಡ್ರು. ಈಗ ಇನ್ನು 2 ತಿಂಗಳು ಆಗಲಿಲ್ಲ, ಆಗಲೇನು ನಮ್ಮ ದೊಡ್ಡಪ್ಪ ಈ ಥರ ಆದರೂ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ.
ಇವತ್ತು ಅವರು ನಾಳೆ ನಾವು ಅಷ್ಟೇ, ಯಾರೇನು ಶಾಶ್ವತ ಇಲ್ಲ. ಹುಟ್ಟಿದ ಮೇಲೆ ಒಬ್ಬ ಒಂದಲ್ಲ ಒಂದಿನ ಸಾಯಲೇಬೇಕು. ಆದರೆ ಜನಗಳಿಗೆ ಇರುವಾಗ ಅವ್ರ ಬೆಲೆ ಏನಂತ ಗೊತ್ತಾಗಲ್ಲ. ಯಾರಿಗೆ ಅಷ್ಟು, ನನಗೂ ಅಷ್ಟೇ, ಯಾರಿಗೂ ಅಷ್ಟೇ. ಯಾರನ್ನಾದ್ರೂ ಒಬ್ಬರನ್ನ ನಾವು ಕಳ್ಕೊಂಡಾಗಲೇ ಅವ್ರ ಬೆಲೆ ಏನು ಅಂತ ಗೊತ್ತಾಗೋದು. ಇದನ್ನು ಪ್ರತಿಯೊಬ್ಬರು ತಿಳ್ಕೊಬೇಕು. ಯಾರೇನು ಶಾಶ್ವತ ಇಲ್ಲ ಇಲ್ಲಿ. ನಾವು ಚಿಕ್ಕವರಾಗಿಂದಲೂ ಅಷ್ಟೇ ನಮ್ಮ ಮನೆಯಲ್ಲಿ ಯಾವುದೇ ಸಾವು ಇಂಥದ್ದು ಏನೂ ನೋಡಿಲ್ಲ. ಒಂದು 9 ಇಯರ್ಸ್ ಬ್ಯಾಕ್ ನಮ್ಮ ಅಜ್ಜಿ ಒಬ್ಬರು ತೀರೋಗಿದ್ದು ಅಷ್ಟೇ. ಇದೆ ಹಿಂದೆ ಹಿಂದೆನೇ 2 ಸಾವು ಅಂತ ತುಂಬಾ ಬೇಜಾರಾಯಿತು. ಅವತ್ತು ಶುಕ್ರವಾರ ಸಾಯಂಕಾಲನೇ ನಾವು ಇಲ್ಲಿಂದ ಹೊರಟ್ವಿ, ಊರಿಂದ, ಅಂದರೆ ಬೆಂಗಳೂರಿಂದ ಊರಿಗೆ ಹೊರಟ್ವಿ. ಲೇಟ್ ಆಯಿತು, 9 ಗಂಟೆ ನೈಟ್ ಆಗಿಬಿಟ್ಟಿತ್ತು. ದಾನ ಮಾಡಿದ್ದು ಶನಿವಾರ. ಶನಿವಾರ ಮತ್ತು ದಾನ ಎಲ್ಲ ಮುಗಿಸ್ಕೊಂಡು ಮತ್ತು ಭಾನುವಾರ 3 ದಿನ ಹಾಲಿರುತ್ತಲ್ವ, ಮತ್ತು ಬೆಂಗಳೂರಿಗೆ ಬಂದು ಮತ್ತು ರಿಟರ್ನು ಮಕ್ಕಳನ್ನ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ಊರಿಗೆ ಅಂತ ಹೇಳಿ ನಾವು ಮಣ್ಣೆಲ್ಲ ನೋಡ್ಕೊಂಡು ಮಣ್ಣೆಲ್ಲ ಮಾಡಿದ್ದಾದಮೇಲೆ ನಾವು ಸೀದಾ ನಮ್ಮ ಅತ್ತೆ ಮನೆಗೆ ಹೊರಟ್ಬಿಟ್ವಿ. ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿದ್ಮೇಲೆ ಸಾಯಂಕಾಲ ಸ್ವಲ್ಪ ಟೈಮ್ ಇತ್ತು, ತೋಟದ ಹತ್ರ ಹೋಗಿ ತುಂಬ ದಿನ ಆಗಿತ್ತು, ಹಂಗೆ ತೋಟದ ಕಡೆ ಹೋಗಿ ಬರೋಣ ಅಂಥೇಳಿ ತೋಟಕ್ಕೆ ಹೊರಟ್ವಿ. ಇಲ್ಲಿ ನೋಡ್ಬೋದು, ನಾವು ಬರೋ ಇಲ್ಲಿ ನಮ್ಮ ಬಾವರೆಲ್ಲ ಟೊಮೊಟೊ ಗಿಡಕ್ಕೆ ಔಷಧಿ ಹೊಡಿತಾಯಿದ್ರು. ಅದನ್ನೆಲ್ಲ ಒಂದು ಸ್ವಲ್ಪ ಹಂಗೆ ವಿಡಿಯೋ ಮಾಡಿಕೊಂಡೆ. ತುಂಬ ದಿನ ಆಗಿತ್ತು ನಾನು ತೋಟದ ಕಡೆ ಬಂದು, ಒಂದು 2 ವರ್ಷನೇ ಆಗಿರ್ಬೋದು ನಾನು ತೋಟದ ಕಡೆ ಬಂದು. ನಾನು ಬ್ಲ್ಯಾಕಿ ಬ್ಲ್ಯಾಕಿ ಅಂತ ಹೇಳ್ತಾ ಇರ್ತೀನಿ, ಅದು ನೋಡ್ಬೋದು ಇಲ್ಲಿ. ಬೆಳಗ್ಗೆ ಬಂದುಬಿಟ್ರೆ ಮತ್ತು ಸಾಯಂಕಾಲನೇ ಮನೆ ಕಡೆ ಬರೋದು, ತೋಟದ ಹತ್ರನೇ ಇರುತ್ತೆ. ನಮ್ಮ ಬಾವರೆಲ್ಲ ಯಾರಾದರೂ ಒಬ್ಬರು ಇರ್ತೇ ಇರ್ತಾರೆ ತೋಟದ ಕಡೆ, ಅವ್ರ ಜೊತೆನೇ ಇಲ್ಲಿ ತೋಟದ ಹತ್ರನೇ ಇರುತ್ತೆ. ಹಾಗೆ ಅದು ತೋಟದ ಅದು ಹೊಲ ಎಲ್ಲ ನೋಡಿಕೊಂಡು ಹಾಗೆ ಮಾವಿನ ತೋಪ ಕಡೆ ಹೋಗ್ಬಿಟ್ಟು ಬರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಈ ಕಡೆ ಬಂದು ಬಾಳೆ ಗಿಡ ಹಾಕಿದ್ರು, ಅಂದರೆ ಎಲ್ಲ ಆಗಿದೆ, ಬೆಳೆ ಎಲ್ಲ ಆಗೋಗಿದೆ. ಇದು ಊಟಕ್ಕೆಲ್ಲ ಎಲೆ ಸಿಗುತ್ತಲ್ವ, ಆ ಥರ ಕಾಸು ಕೊಟ್ಟು ತಗೊಂಡು ಹೋಗ್ತಾರೆ. ಹಂಗಾಗಿ ಇನ್ನೂ ಗಿಡಗಳನ್ನೆಲ್ಲ ಇಟ್ಕೊಂಡಿರೋದು. ಇದರಲ್ಲೂ ಒಂದು ಸ್ವಲ್ಪ ದುಡ್ಡು ಬರುತ್ತೆ, ಎಲೆ ಎಲ್ಲ ದುಡ್ಡು ಕೊಟ್ಟು ತಗೊಂಡು ಹೋಗ್ತಾರೆ. ಹಂಗಾಗಿ ಗಿಡಗಳು ಇನ್ನೂ ಇಟ್ಕೊಂಡಿರೋದು ಅಷ್ಟೇ. ಅಲ್ಲಿ ಆ ಎರಡು ಮಾವಿನ ಮರ ತುಂಬಾ ದೊಡ್ಡದಂದರೆ ದೊಡ್ಡದು. ಅವೆರಡು ಸಪ್ರೇಟಾಗಿ ಇಲ್ಲಿ ಇಟ್ಟಿದ್ದಾರೆ, ಅದು ತುಂಬಾ ದೊಡ್ಡದಂದರೆ ದೊಡ್ಡದು. ಮತ್ತು ಮಾವಿನ ತೋಪು ಸಪ್ರೇಟಾಗಿರುತ್ತೆ. ಈ ಎರಡು ಮರ ಏನಿದೆ ಅದು ಇದು ನಾವು ತೋಟ ಕೆಲಸ ಏನು ಮಾಡ್ತೀವಿ ಇದರಲ್ಲಿ ಮಧ್ಯದಲ್ಲಿ ಇದೋಗಿದೆ. ಎರಡು ಮರನೂ ಅಷ್ಟೇ ತುಂಬಾ ದೊಡ್ಡದು. ಅದ್ರ ಕೆಳಗಡೆ ಹೊರಟ್ಬಿಟ್ರೆ ಕತ್ಲು ಕತ್ಲು ಥರ ಕಾಣಿಸುತ್ತೆ, ಅಷ್ಟು ದೊಡ್ಡದಾಗಿದೆ. ಬೆಳಕು ಒಂಚೂರು ಬೀಳಲ್ಲ. ಆ ಎಲೆನೂ ಅಷ್ಟೇ ನೋಡ್ಬೋದು, ಎಷ್ಟು ಗುಬ್ರು ಗುಬ್ರಾಗಿದೆ, ಅಲ್ಲಿಗೆ ಹೋಗೋಕ್ಕೆ ಭಯ ಆಗುತ್ತೆ. ಇಲ್ಲೆಲ್ಲ ನೋಡಿಕೊಂಡು ಓಡಾಡಿಕೊಂಡು ಅಷ್ಟರೊಳಗಡೆ ನಮ್ಮ ಭಾವನ ಮಗ ಹೋಗಿ ಮರದಲ್ಲೇ ಹಣ್ಣಾಗಿರುತ್ತಲ್ವ ಮಾವಿನಕಾಯಿ ಒಂದು ಸ್ವಲ್ಪ ಕಿತ್ಕೊಂಡು ಬಂದಿದ್ದ. ನಾನು ಅಪರೂಪಕ್ಕೆ ಬರ್ತೀನಿ ಅಂತ ಹೇಳಿ, ನಂಗೆ ಇಷ್ಟ ಮಾವಿನಕಾಯಿ ಅಂದರೆ ತುಂಬ ಇಷ್ಟ. ಇಲ್ಲಿ ನಾವೇನು ತಿನ್ಬೇಕಂದ್ರೂ ದುಡ್ಡು ಕೊಟ್ಟು ತಿನ್ನಬೇಕಲ್ವ, ಹಾಗಾಗಿ ಹಣ್ಣಾಗಿರೋ ಮಾವಿನಕಾಯಿಯೇ ಹೋಗಿ ಕಿತ್ಕೊಂಡು ಬಂದಿದ್ದ ಮರಗಳಲ್ಲಿ. ನಾನು ಅದನ್ನೆಲ್ಲ ಒಂದು ಸ್ವಲ್ಪ ಅಲ್ಲೇ ತೋಟದ ಹತ್ರನೇ ತಿಂದ್ಕೊಂಡು ಮತ್ತು ಮನೆಗೆ ಹೊರಟಿದ್ದು ನಾವು. ಇಲ್ಲಿ ಲಶಿಕಾ ನೋಡ್ಬೋದು ಎಷ್ಟು ಚೆನ್ನಾಗಿ ತಿಂತಾವಳೆ ಅಂತ. ಅದೇ ಕೃಷಿ ಹೊಂಡನೂ ಅಷ್ಟೇ ನಮ್ಮದೇ ಅದು. ಅದರಲ್ಲಿ ನೀರು ಕರೆಂಟ್ ಇದ್ದಾಗೆಲ್ಲ ನೀರು ಅದರಲ್ಲಿ ಬಿಡ್ತಾರೆ ಬೋರಿಂದ. ಮತ್ತು ತೋಟಗಳಿಗೆ ಯಾವಾಗ ಬೇಕೋ ಆವಾಗ ಅಲ್ಲಿಂದ ಎತ್ಕೊಳ್ತಾರೆ.
ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ದಷ್ಟೇ, ಲಶಿಕಾ ಬೇಕು ಬೇಕು ಅಂತ ಹಠ ಮಾಡ್ತಾಳೆ. ಅವಳ ಕೈಗೆ ಸ್ವಲ್ಪ ಕೊಟ್ಬಿಟ್ಟು ನಾವು ತಿಂತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿತ್ತು ಮಾವಿನಕಾಯಿ, ನಂಗೆ ತುಂಬಾ ಇಷ್ಟ ಆಯಿತು. ಯಶಿತ್ಗೂ ಅಷ್ಟೇ ತುಂಬಾ ಮಾವಿನಕಾಯಿ ಅಂದರೆ ಇಷ್ಟಪಡ್ತಾನೆ. ಇಲ್ಲಿ ಅವರಪ್ಪ ದುಡ್ಡು ಕೊಟ್ಟು ತರಬೇಕು ಅಂತೇಳಿ ಬೈತಾ ಇರ್ತಾನೆ. ಅಲ್ಲಿ ತೋಪಿದ್ಕೊಂಡು ನಿಂಗೆ ಇಲ್ಲಿ ದುಡ್ಡು ಕೊಟ್ಟು ತಗೊಂಬಂದು ಕೊಡಬೇಕು, ಊರಿಂದ ಎತ್ಕೊಂಬರ್ತಾರೆ, ಸುಮ್ಮನೆ ಇರೋ ಅಂತ ಹೇಳ್ತಾ ಇರ್ತಾನೆ. ಅವನಿಗೆ ತುಂಬಾ ಇಷ್ಟ ಮಾವಿನಕಾಯಿ ಅಂತಂದರೆ. ಇಲ್ಲಿ ನಮ್ಮ ಮನೆಯಲ್ಲಿ ಮಕ್ಕಳಿಗೆಲ್ಲ ಹಬ್ಬ, ನಮ್ಮ ಮಾವಿನಕಾಯಿ ಸೀಸನ್ ಬಂದರೆ ಸಾಕು, ಎನಿ ಟೈಮ್ ತೋಟದ ಹತ್ರನೇ ಇರ್ತಾರೆ. ಬೇರೆ ಬಾಕಿ ಟೈಮ್ ಏನಾದರೂ ಕೆಲಸ ಇದೆ ತೋಟದ ಹತ್ರ ಹೋಗ್ರು ಅಂದರೆ ಒಬ್ಬರು ಹೋಗಲ್ಲ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲರೂ ತೋಟದ ಹತ್ರನೇ ಇರ್ತಾರೆ ಜಾಸ್ತಿ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ಇದೆಲ್ಲ ನಾವು ಮಾವಿನಕಾಯಿ ತಿನ್ಕೊಂಡು ಎಲ್ಲ ತೋಟದ ಹತ್ರ ಎಲ್ಲ ಓಡಾಡಿಕೊಂಡು ನೋಡಿಕೊಂಡು ವಾಪಸ್ ಮನೆಗೆ ಬಂದುಬಿಟ್ವಿ.